A4 sheet ಮೇಲೆ ಈ ಥರ ಮುಂಗುಸಿ ಡ್ರಾಯಿಂಗನ್ನು ಮಾಡಿಕೊಂಡು ಅದನ್ನು ರಟ್ಟಿಗೆ ಅಂಟಿಸ್ಕೊಂಡಿದ್ದೇನೆ. ಬ್ಯಾಕ್ ಸೈಡಲ್ಲಿ ಸಪೋರ್ಟಿಗಂತ ಈ ಥರ ಸ್ಪಾಂಜ್ ಇಟ್ಟು ಸ್ಟಿಕ್ ಮಾಡಿದ್ದೇನೆ. ನಾನಿಲ್ಲಿ ಫೆವಿಕಾಲ್ ಗಮ್ಮನ್ನೇ ಹಾಕಿ ಅಂಟಿಸ್ಕೊಂಡಿರುವಂಥದ್ದು. ಯಾವುದಾದ್ರೂ ಹೊಸ ಐಟಮ್ ತಗೊಂಡು ಬಂದಾಗ ಈ ಥರ ಸ್ಪಾಂಜ್ ಸಿಗುತ್ತೆ, ಅದನ್ನೇ ನಾನಿಲ್ಲಿ ಉಪಯೋಗಿಸ್ಕೊಂಡಿದ್ದೇನೆ. ನಮಸ್ತೆ, welcome back to Aadya Bhat YouTube channel. ಇವತ್ತಿನ ವಿಡಿಯೋದಲ್ಲಿ ಮುಂಗುಸಿ ಕಥೆಯನ್ನು ಯಾವ ಥರ ಛದ್ಮವೇಷವನ್ನಾಗಿ ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವಿಲ್ಲಿ ಟೋಟಲಾಗಿ 4 ಬೋರ್ಡನ್ನು ರೆಡಿ ಮಾಡ್ಕೊಂಡಿರಬೇಕಾಗುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ಪೆನ್ಸಿಲಲ್ಲೇ ಔಟ್ಲೈನನ್ನು ಮಾಡ್ಕೊಂಡಿದ್ದೇನೆ. ಮುಂಗುಸಿ ಡ್ರಾಯಿಂಗನ್ನು ಪೆನ್ಸಿಲಲ್ಲಿ ಮಾಡಿಕೊಂಡು ಸ್ಕೆಚ್ ಪೆನ್ನಿಂದ ಔಟ್ಲೈನನ್ನು ಮಾಡಿ ವ್ಯಾಕ್ಸ್ ಕ್ರಯಾನ್ಸಿನ ಸಹಾಯದಿಂದ ಸಿಂಪಲಾಗಿ ಕಲರ್ ಮಾಡ್ಕೊಂಡಿದ್ದೇನೆ. ಒಂದು ಈ ಥರ ಮುಂಗುಸಿ, ಇನ್ನೊಂದು ಬಾಯಲ್ಲಿ ಮೈ ಮೇಲೆ ಎಲ್ಲ ಸ್ವಲ್ಪ ರಕ್ತದ ಕಲೆಗಳಿರುವಂತಹ ಮುಂಗುಸಿ, ಇನ್ನೊಂದು ಸತ್ತಿರುವಂತಹ ಹಾವು, ಹಾಗೆಯೇ ಇನ್ನೊಂದು ಬೋರ್ಡನ್ನು ರೆಡಿ ಮಾಡ್ಕೊಂಡಿರಬೇಕಾಗುತ್ತೆ. ಅದರ ಮೇಲೆ ನೀವು ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಅಂತ ಬರೆದಿರಬೇಕು. ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ ಬೋರ್ಡಿಗೆ ಹ್ಯಾಂಡ್ ಇಡೋದನ್ನು ಮರಿಬೇಡಿ, ಇಲ್ಲದಿದ್ದರೆ ಮಕ್ಕಳು ಸ್ಟೇಜಲ್ಲಿ ಅದನ್ನು ತಪ್ಪಿ ಉಲ್ಟಾ ಹಿಡಿತಾರೆ. ಹಾಗೆಯೇ ಆದ್ಯನಿಗೆ ಕಚ್ಚೆ ಸಾರಿಯನ್ನು ಹಾಕಿಸಿ ಈ ಥರ ಅವಳನ್ನು ಸಿಂಪಲಾಗಿ ರೆಡಿ ಮಾಡಿಸಿದ್ದೇನೆ. ಜಾಸ್ತಿ ಮೇಕಪ್ ಎಲ್ಲ ಏನು ಬೇಡ. ಅವಳು ಸಣ್ಣದಿದ್ದಾಗ ಯೂಸ್ ಮಾಡ್ತಿದ್ದ ಒಂದು ಚೇರ್ ಇತ್ತು, ಅದಕ್ಕೆ ನನ್ನ ವೇಲನ್ನು ಕಟ್ಟಿಬಿಟ್ಟು ತೊಟ್ಟಿಲು ಥರ ರೆಡಿ ಮಾಡಿದ್ದೇನೆ. ಒಂದು ಗೊಂಬೆಯನ್ನು ನಾನಿಲ್ಲಿ ಮಗುವನ್ನಾಗಿ ಉಪಯೋಗಿಸ್ತಾ ಇದ್ದೇನೆ. ಸ್ಟೇಜ್ ಮೇಲೆ ತೊಟ್ಟಿಲು, ತೊಟ್ಟಿಲೊಳಗಡೆ ಮಗು, ಹಾಗೆಯೇ ರಕ್ತದ ಕಲೆಗಳಿರುವಂತಹ ಮುಂಗುಸಿಯನ್ನು ಡೋರ್ ಪಕ್ಕ ಅಂದರೆ ಸ್ವಲ್ಪ ಸೈಡಲ್ಲಿ ಇಟ್ಕೊಳ್ಳಿ. ಬೋರ್ಡನ್ನು ಫ್ರಂಟಲ್ಲಿ ಒಂದು ಕೊಡ, ಒಂದು ಕೋಲು, ಸತ್ತಿರುವಂಥ ಹಾವನ್ನು ತೊಟ್ಟಿಲ ಪಕ್ಕ, ಹಾಗೆ ಇನ್ನೊಂದು ಮುಂಗುಸಿಯನ್ನು ತೊಟ್ಟಿಲನ್ನ ಇನ್ನೊಂದು ಕಡೆ ಇಟ್ಕೊಂಡಿರಿ. ಆದ್ಯ ಇಲ್ಲಿ ಸ್ಟೇಜ್ ಮೇಲೆ ಛದ್ಮವೇಷವನ್ನು ಮಾಡ್ತಾ ಇದ್ದಾಳೆ. ತೊಟ್ಟಿಲಿಂದ ಮಗುವನ್ನು ತೆಗೆದು ಮಲಗಿಸುವಂತಹ ಸೀನನ್ನು ಫಸ್ಟ್ ಮಾಡಬೇಕು. ನೆಕ್ಸ್ಟ್ ನೀರು ತರೋದಕ್ಕೆ ಹೋಗ್ತಿದ್ದಾಳೆ. ಆಗ ಕೊಡದಲ್ಲಿ ನೀರು ಖಾಲಿಯಾಗಿರೋದು ಗೊತ್ತಾಗುತ್ತೆ. ಆವಾಗ ಮಗುವನ್ನು ನೋಡ್ಕೊಳ್ಳೋದಕ್ಕೆ ಮುಂಗುಸಿಯನ್ನು ಕರೆಯುವಂಥ ಸೀನು. ನೆಕ್ಸ್ಟ್ ಮುಂಗುಸಿ ಹತ್ರ ನೀನು ಮಗುವನ್ನು ನೋಡ್ಕೊ, ನಾನು ನೀರು ತರೋದಕ್ಕೆ ಹೋಗ್ತಾ ಇದ್ದೀನಿ, ಎಲ್ಲೂ ಹೋಗಬೇಡ ಅನ್ನೋದನ್ನು ಆ್ಯಕ್ಟ್ ಮಾಡಿ ತೋರಿಸಬೇಕು. ನೆಕ್ಸ್ಟ್ ಮುಂಗುಸಿಯನ್ನು ಮುದ್ದು ಮಾಡಿ ಕೊಡ ತಗೊಂಡು ನೀರು ತರೋದಕ್ಕೆ ಹೋಗಬೇಕು. ಕೊಡವನ್ನಿಟ್ಟು ಸ್ವಲ್ಪ ನೀರು ಸೇದುವ ಸೀನನ್ನೆಲ್ಲ ಮಾಡಿದರೆ ತುಂಬ ಒಳ್ಳೆಯದು.
ನಾನು ಹೇಳ್ಕೊಟ್ಟಿದ್ದನ್ನದೇ ಆದ್ಯ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾಳೆ. ಈ ಆ್ಯಕ್ಟಿಗೆ ಆದ್ಯನಿಗೆ ಥರ್ಡ್ ಪ್ರೈಸ್ ಬಂತು. ಕೊಡ ತಗೊಂಡು ವಾಪಸ್ ಬರೋ ಟೈಮಲ್ಲಿ ಮನೆಗೆ ಬಂದಾಗ ಬಾಗಿಲಿನ ಪಕ್ಕ ಬಾಯಲ್ಲಿ ರಕ್ತದ ಕಲೆಗಳಿರುವಂತಹ ಮುಂಗುಸಿಯನ್ನು ನೋಡ್ತಾಳೆ. ಮುಂಗುಸಿಯೇ ಮಗುವನ್ನು ಕೊಂದಿದೆ ಅಂತ ಅಂದ್ಕೊಂಡು ಸಿಟ್ಟಲ್ಲಿ ಬೇಜಾರ ಮಾಡಿಕೊಂಡು ಅವಳು ಮುಂಗುಸಿಯನ್ನು ಕೊಲ್ಲುವಂಥ ಆ್ಯಕ್ಟ್. ನೆಕ್ಸ್ಟ್ ಅಳ್ತಾ ತೊಟ್ಟಿಲ ಪಕ್ಕ ಹೋದಾಗ ಮಗುವನ್ನು ನೋಡಿ ಅವಳಿಗೆ ತುಂಬ ಖುಷಿಯಾಗುತ್ತೆ. ಆದರೆ ಪಕ್ಕದಲ್ಲೇ ಸತ್ತಿರುವಂಥ ಹಾವನ್ನು ನೋಡಬೇಕು. ನೆಕ್ಸ್ಟು ಅವಳಿಗೆ ಎಲ್ಲ ವಿಷಯ ಗೊತ್ತಾಗುತ್ತೆ. ಲಾಸ್ಟಲ್ಲಿ ಅಳುವಂಥ ಸೀನನ್ನು ಮಾಡಬೇಕು. ಕೊಟ್ಟಿರುವಂತಹ ಟೈಮಿಗೆ ಅನುಗುಣವಾಗಿ ಈ ಆ್ಯಕ್ಟನ್ನು ಮಾಡೋದನ್ನು ಮಕ್ಕಳಿಗೆ ಹೇಳ್ಕೊಡಿ. ಲಾಸ್ಟಲ್ಲಿ ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು ಅನ್ನುವಂಥ ಬೋರ್ಡನ್ನು ಸಭೆಗೆ ತೋರಿಸಬೇಕು. ಈ ಆ್ಯಕ್ಟ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೇನೆ.